ಕಂಬದಿಂದ ಬಿದ್ದು ಬೆಸ್ಕಾಂ ನೌಕರನ ಸಾವು, ಸ್ಥಳಕ್ಕೆ ಬಾರದ ಶಾಸಕರು, ಅಧಿಕಾರಿಗಳ ಅಮಾನತಿಗೆ ಭೀಮ್ ಆರ್ಮಿ ಹಾಗೂ ದಲಿತ ಪರ ಸಂಘಟನೆಗಳಿಂದ ಆಗ್ರಹ. ಹೌದು, ವಿದ್ಯುತ್ ಶಾಕ್ನಿಂದ ದಿನಗೂಲಿ ಕಾರ್ಮಿಕನೊಬ್ಬ ಸಾವನ್ನಪ್ಪಿದ್ದಾನೆ. ಇಪ್ಪತ್ತೈದು ವರ್ಷದ ನರೇಂದ್ರ ಕುಮಾರ್ ಮೃತ ದುರ್ದೈವಿಯಾಗಿದ್ದು, ತುಮಕೂರು ಜಿಲ್ಲೆಯ ಮಧುಗಿರಿ ತಾಲೂಕಿನ ದೊಡ್ಡಯಲ್ಕೂರು ಗ್ರಾಮದ ನಿವಾಸಿಯಾಗಿದ್ದಾನೆ. ಕ್ಯಾದಗೊಂಡನಹಳ್ಳಿಯಲ್ಲಿ ನಡೆದ ಅವಘಡ ಇದು. ವಿದ್ಯುತ್ ತಂತಿಗೆ ಅಡ್ಡಿಯಾಗಿದ್ದ ಮರ ಕಡಿಯುವಂತ ಸಂದರ್ಭದಲ್ಲಿ ವಿದ್ಯುತ್ ಸ್ಪರ್ಶವಾಗಿ ಕಾರ್ಮಿಕ ಮೃತಪಟ್ಟಿದ್ದಾನೆ. ಮೃತ ಕುಟುಂಬಸ್ಥರಿಗೆ ಅಧಿಕಾರಿಗಳು ಶಾಂತ ಸಾಂತ್ವನವನ್ನು ಕೂಡ ಹೇಳಿಲ್ಲ. ಪರಿಹಾರ ನೀಡುವಂತೆ ಆಗ್ರಹಿಸಿ ಪ್ರತಿಭಟನೆಯನ್ನು ಮಾಡಲಾಗ್ತಾ ಇದೆ. ಮಧುಗಿರಿ ಸರ್ಕಾರಿ ಆಸ್ಪತ್ರೆ ಎದುರು ಸಂಬಂಧಿಕರು ಪ್ರತಿಭಟನೆಯನ್ನ ಮಾಡ್ತಿದ್ದಾರೆ. ಮಿಡಿಗೇಶಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ ಇದು. ವರದಿ ಭೀಮ್ ಆರ್ಮಿ ಜಿಲ್ಲಾ ಉಪಾಧ್ಯಕ್ಷರು ನವೀನ್ ಕೆಎನ್.
ನೀವು ಸುಮ್ಮನೆ ಎಲ್ಲ ಧಿಕ್ಕಾರ ಬಕ್ಕಾರ ಅಂತ ಕೂತ್ಕೊಂಡ್ರೆ ಯಾರು ನಿಮಗೆ ನ್ಯಾಯ ಕೊಡ್ತಾರೆ? ಕನ್ವಿನ್ಸ್ ಮಾಡಿ ಕಳಿಸ್ತೀನಿ. ಸುಮ್ನೆ ಇರಿ.
ಸತ್ತು ಗಂಟೆಗಳಾದರೂ ಸ್ಪಂದಿಸದ ಅಧಿಕಾರಿ ವಿರುದ್ಧ ಧಿಕ್ಕಾರ, ಧಿಕ್ಕಾರ.
ನಮ್ಮ ಮಗನ ಅನ್ಯಾಯ ಮಾಡಿದ್ನಲ್ಲಪ್ಪ ಅವನು.
ಬೇಕೇ ಬೇಕು, ಬೇಕೇ ಬೇಕು,
ನ್ಯಾಯ ಬೇಕು, ನ್ಯಾಯ ಬೇಕು. ನಮ್ಮ ಮಗ ಏನಾದ್ರೂ ಮಾಡಿದ್ದು ನಿಮ್ಗೆ? ಇವಾಗ ಒಂಟಿಯಾಗಿ ಮನ್ಸಿಗೆ ನೀನ್ ನೆಮ್ಮದಿಯಾಗಿದ್ದೀಯೇನೋ? ನಿನ್ ಹೆಂಡ್ತಿ ಮಕ್ಳ ಜೊತೆ? ಅಯ್ಯೋ ನನ್ ಮಗ್ನೇ, ಕಳ್ಳ ಮಗನೇ, ಹೇಳಿ ನನ್ ಕಟ್ಟೆನೋ ನೀನು? ನಮಗ್ ನ್ಯಾಯ ಕೊಡುವ ಇವಾಗ. ನ್ಯಾಯ ಕೊಡುವ. ಬೇಕು, ಬೇಕು. ಬೇಕು, ಬೇಕು. ಬೇಕು, ಬೇಕು.
ಏ ಯಜಮಾನ್ರೆ, ಸುಮ್ನೆ ಮಾತಾಡ್ತಾ ಇದೀವಲ್ಲ, ನಿಮ್ ಪರವಾಗಿ ಮಾತಾಡ್ತಿಲ್ವೇನ್ರಿ? ಯಾಕ್ರಿ ಸುಮ್ನೆ ಗೊಂದಲ ಮಾಡ್ಕೊಂತೀರಾ ನೀನು?